ನಾಡಿನ ಜನತೆಗೆ ಸಂಕ್ರಾಂತಿಯ ಶುಭಾಶಯಗಳನ್ನ ಈ ಸಂದರ್ಭ ಕೋರ್ತಾ ಇದ್ದೇನೆ ನಮ್ಗೆಲ್ಲ ಗೊತ್ತಿದೆ ಮೊನ್ನೆ ದಿನ ಚಾಮರಾಜಪೇಟೆನಲ್ಲಿ ನಡೆದಿರ್ತಕ್ಕಂಥ ಒಂದು ದುರ್ಘಟನೆ ಯಾವ ಪುಣ್ಯ ಭೂಮಿಯ ಮೇಲೆ ನಾವು ಹಸುಗಳನ್ನ ಗೋಮಾತೆಯನ್ನ ಪೂಜೆ ಮಾಡ್ತೀವೋ ದೇವರ ಸಮಾನವಾಗಿ ನಾವು ಕಾಣ್ತೀವೋ ತಾಯಿಯ ಸಮಾನವಾಗಿ ಕಾಣ್ತೇವೋ ಅಂತ ಗೋವಿನ ಪರಿಸ್ಥಿತಿ ಏನಾಗಿದೆ ಮೊನ್ನೆ ದಿನ ಅಂತೇಳಿ ರಾಜ್ಯದ ಜನ ದೇಶದ ಜನ ಇದನ್ನು ಗಮನಿಸಿದ್ದಾರೆ ಈ ಒಂದು ಸಂಕ್ರಾಂತಿಯ ಶುಭ ಸಂದರ್ಭದಲ್ಲಿ ನಾನು ವಿರೋಧ ಪಕ್ಷದ ನಾಯಕರು ಪಿ ಸಿ ಮೋಹನ್ ಅವರು ರವಿಕುಮಾರ್ ಅವರು ಎಲ್ಲರೂ ಕೂಡ ಇಲ್ಲಿ ಭೇಟಿ ಮಾಡಿ ಏನು ಕರ್ಣ ಆ ಗೋವುಗಳನ್ನ ಸಾಕ್ತಾ ಇದ್ದಂತ ಕಾರಣ ಆ ಕುಟುಂಬದ ಸದಸ್ಯರಿಗೆ ಧೈರ್ಯವನ್ನು ಹೇಳ್ತಕ್ಕಂಥ ಕೆಲಸ ಹೊತ್ತು ಮಾಡಿದ್ದೇವೆ ನಾನು ಇಷ್ಟು ಮಾತ್ರ ಸಂದರ್ಭ ಹೇಳ್ತೇನೆ ಗೋಮಾತೆಯನ್ನ ಪೂಜೆ ಮಾಡ್ತಕ್ಕಂಥ ಈ ನಾಡು ಈ ದೇಶದಲ್ಲಿ ಈ ರೀತಿ ದುರ್ಘಟನೆ ನಡೆದಿರ್ತಕ್ಕಂಥದ್ದು ಅಕ್ಷಮ್ಯ ಅಪರಾಧ ಈ ಕಾಂಗ್ರೆಸ್ ಸರ್ಕಾರ ಬಂದಾಗಿನಿಂದ ಸಿದ್ದರಾಮಯ್ಯವ್ರ ಮುಖ್ಯಮಂತ್ರಿ ಆದ್ಮೇಲೆ ಗೋ ರಕ್ಷಣನು ಕೂಡ ಆಗ್ತಾ ಇಲ್ಲ ಈ ಮಟ್ಟಕ್ಕೆ ಹೊತ್ತು ಬಂದಿದೆ ಅಂತ ಹೇಳಿದ್ರೆ ಈ ಸರ್ಕಾರದ ಧೋರಣೆನೇ ಕಾರಣ ಅನ್ನೋದನ್ನ ಸ್ಪಷ್ಟವಾಗಿ ನಾನು ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಇಷ್ಟು ಮಾತ್ರ ಹೇಳ್ತೇನೆ ಮೊನ್ನೆ ಚಾಮರಾಜಪೇಟೆಯಲ್ಲಿ ನಡೆದಿರ್ತಕ್ಕಂಥ ಈ ಘಟನೆ ಖಂಡಿತ ಸಿದ್ದರಾಮಯ್ಯವ್ರಿಗೂ ಒಳ್ಳೇದು ಮಾಡೋದಿಲ್ಲ ಈ ಕಾಂಗ್ರೆಸ್ ಸರ್ಕಾರಕ್ಕೂ ಕೂಡ ಒಳ್ಳೇದು ಮಾಡೋದಿಲ್ಲ ಅಷ್ಟು ಮಾತ್ರ ಸತ್ಯ ಇವರ ಪಾಪದ ಕೂಡ ತುಂಬಿದೆ ಇವರ ಪಾಪದ ಕೂಡ ತುಂಬಿದಾಗ್ಲೇ ಈ ರೀತಿ ದುರ್ಘಟನೆ ಆಗೋದಕ್ಕೆ ಸಾಧ್ಯ ಒಬ್ಬ ಬಡಪಾಯನ ಹಿಡ್ಕೊಂಬಂದು ಅವನೇ ಮಾಡಿದ್ದಾನೆ ಅಂಥೇಳಿ ಬಿಂಬಿಸ್ತಕ್ಕಂಥ ಪ್ರಯತ್ನ ನಡೆಸಿದ್ದಾರೆ ಅಂಥೇಳಿ ಇವತ್ತು ಎಲ್ಲವೂ ಕೂಡ ಚರ್ಚೆ ನಡೀತಾ ಇದೆ ಆದರೆ ಇದೆಲ್ಲವುದನ್ನು ಕೂಡ ನಿಜವಾಗ್ಲೂ ಕೂಡ ನಾವು ಮೆಚ್ಕೋಬೇಕ ಕರ್ಣನನ್ನು ಬಡ ಕುಟುಂಬದಲ್ಲಿ ಬಂದಿದ್ದರೂ ಸಹ ಎಲ್ಲವನ್ನೂ ಕೂಡ ಧೈರ್ಯವಾಗಿ ಎದುರಿಸ್ತಾ ಇದ್ದಾನೆ ಹಾಗಾಗಿ ಸಂದರ್ಭ ಬಂದವನು ಭೇಟಿ ಮಾಡಿ ಅವನು ಕೂಡ ಧೈರ್ಯ ತುಂಬಿ ಇವತ್ತು ಹಬ್ಬದ ದಿನ ಇವತ್ತು ಸಂಕ್ರಾಂತಿಯ ದಿನ ಗೋಪೂಜನೆ ಮಾಡಬೇಕು ಅಂತೇಳಿ ಇವತ್ತೆಲ್ಲರೂ ಬಂದು ನಾವು ಗೋಪೂಜೆನ ಕೂಡ ನಾವು ಮಾಡಿದ್ದೇವೆ